ಇದು ಮೂಲ ಆಂಜನೇಯ ವಿಶೇಷವಾಗಿ. ಹಾಂ ಹಾಂ ಅನ್ನೋದಿದೆಯಾ? ನಮಸ್ಕಾರ. ಈ ದಿನ ವಿಶೇಷವಾಗಿ ಆಷಾಢದ ಮೊದಲನೇ ಶುಕ್ರವಾರದ ರಂಗನಾಥ ಸ್ವಾಮಿ ಒಂದು ನೇರ ದರ್ಶನ ಮಾಡಿಸುವಂಥ ಒಂದು ವಿಶೇಷ ಕಾರ್ಯಕ್ರಮ ಆ, ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ. ಮತ್ತು ಈಗ ಆ, ವಿಶೇಷವಾಗಿ ಆ, ಕಾರ್ಯಕ್ರಮನೂ ಇದೆ ಮಧ್ಯಾಹ್ನ ರಂಗನಾಥ್ ಅವ್ರದ್ದು. ಆ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದರೆ ಆ ಆ ಭಾಗಕ್ಕೆ ಬಂದಿರಿ ಅಂದರೆ ಹಿಂಗೆ ದೇವಸ್ಥಾನದ ಒಂದು ಸರ್ವೆ ಒಂದು ವಿಸಿಟ್ ಆಗುತ್ತೆ ಅನ್ನೋ ಒಂದು ಕಾರ್ಯಕ್ರಮ. ಕೆಲವು ಕುಂದುಕೊರತೆಗಳು ಈ ದೇವಸ್ಥಾನದಲ್ಲಿ ಆ, ಸ್ವಲ್ಪ ಎದ್ದು ಕಾಣ್ತಾ ಇದೆ. ಅದನ್ನು ಇಲ್ಲಿನ ಶಾಸಕರ ಗಮನಕ್ಕೂ ತರುವಂಥ ಒಂದು ವ್ಯವಸ್ಥಿತ ಕಾರ್ಯಕ್ರಮ. ಮತ್ತು ನಮ್ಮ ಆ, ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಒಂದು ಲೆಟರ್ಡ್ ಮುಖಾಂತರ ಕೊಡೋವಂಥ ಒಂದು ಕೆಲಸ ಹಮ್ಮಿಕೋಬೇಕು ಅಂತ ಆ, ನಮ್ಮ ಧಾರ್ಮಿಕ ವಿಭಾಗದಿಂದ ಆ, ಒಂದು ಕರೆ ಬಂದಿತ್ತು ಯಾರೋ ಮುಖಾಂತರ. ಸರಿ, ಇದನ್ನು ಈ ದಿನ ಒಂದು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಇಲ್ಲಿನ ಕುಂದುಕೊರತೆಗಳನ್ನ ಸ್ವಲ್ಪ ಆಲಿಸಿ ಆ, ನಮ್ಮ ಡಿ ಸಿ ಅವ್ರಿಗಿರ್ಬೋದು, ತಹಸೀಲ್ದಾರ್ಗಿರ್ಬೋದು, ನಮ್ಮ ಸಾಹೇಬ್ರಿಗಿರ್ಬೋದು ಕೊಡೋಂಥ ಮಾಹಿತಿನ ಆ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇದನ್ನು ಕೊಡ್ತೀನಿ ಅಂತ ಹೇಳ್ತಾ ನಮ್ದು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಮತ್ತು
ಮತ್ತು ತಮ್ಮ ಹೆಸರು?
ಸರ್, ಕೇಶವ್ ಅಂದ್ಬಿಟ್ಟು ಕೇಶವ್ ಅಂದ್ಬಿಟ್ಟು
ನಿಮ್ಮದು?
ನನ್ನ ಹೆಸರು ಸಂಜೀವ ಮೂರ್ತಿ ಅಂತ.
ಅರ್ಚಕರು.
ನಿಮ್ಮ ಹೆಸರು?
ಸಂಜೀವ ಮೂರ್ತಿ, ಜಾಯಿಂಟ್ ಸೆಕ್ರೆಟರಿ ಸರ್.
ಸಂಜೀವ್
ರಂಗನಾಥ.
ರಂಗನಾಥ. ಇಲ್ಲಿ ಏನು ವಿಶೇಷತೆ? ಆ, ಈಗ ಆಷಾಢದ ಶುಕ್ರವಾರದ ವಿಶೇಷತೆ?
ಆಷಾಢ ಶುಕ್ರವಾರದಲ್ಲಿ ಭಾಳ ವಿಶೇಷಣೆ ಇರುತ್ತೆ.
ಹಾಂ.
ಆ, ಮಹಾಲಕ್ಷ್ಮಿಯವರ ದಿವಸ ಆಗಿರೋದ್ರಿಂದ ಜನಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ ದಿವಸ. ನಾಲ್ಕು ವಾರನೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇಲ್ಲಿ ಸೇರ್ತಾರೆ. ವಿಶೇಷವಾಗಿ ಸ್ವಾಮಿಗೆ ಅಭಿಷೇಕ, ಅಲಂಕಾರಗಳು ನಡೆಯುತ್ತೆ.
ಈಗ ರಾಜ್ಯ ಸರ್ಕಾರದ ಎಲ್ಲ ಸವಲತ್ತುಗಳು ಎಲ್ಲ ಪಡ್ಕೊತಾ ಇದ್ದೀರಾ ಅನ್ಕೊಂತೀನಿ ನಾನು.
ಆ, ತಕ್ಕ ಮಟ್ಟಕ್ಕೆ ಬರ್ತಾ ಇದೆ.
ಎಲ್ಲ ನಿಮ್ಮ ಅಭಿಪ್ರಾಯಗಳು ಏನಾರು ಇದ್ರೆ ದಯಮಾಡಿ ತಿಳಿಸ್ಬಿಡಿ. ಅದನ್ನ ಒಂದು ವ್ಯಕ್ತಪಡಿಸೋಂಥದ್ದು ಒಂದು ಇರ್ತದೆ. ಮನಸ್ಸಲ್ಲೇ ಇಟ್ಕೊಂಡು ಹೆಂಗಪ್ಪ ಏನು ಅಂದರೆ ಅದು ಆಗಲ್ಲ.
ಹಾಂ ಸರ್, ಹೌದು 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 ಸರ್, ಹೌದು, ಆಗಲ್ಲ ಸರ್, ಹೌದು ಹೌದು ಹೌದು.
ಯಾಕಂದರೆ ಬೆಂಡ್ ಆಗೋ ಗಂಟ ಬೆಂಡ್ ಆಗ್ಬೋದು, ಅದ್ರ ಮೇಲೆ ಅದರ್ವೈಸ್ ಆಗಲ್ಲ.
ಹ್ಞೂ ಸರ್. ಸ್ವಲ್ಪ ಈ ದೇವಸ್ಥಾನದ ಬಗ್ಗೆ ಶಾಸಕರ ಗಮನಕ್ಕೆ ತರ್ರಿ ಸರ್.
ಇವತ್ತು ಇವತ್ತು ನೋಡಿ, ಇದು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಗಮನ ಇವತ್ತು ಟೈಮ್ ಕೂಡಿದೆ.
ಹ್ಞೂ ಸರ್.
ಸಾಕ್ಷರ ಇವತ್ತು ಮೊದಲನೇ ಕಾರ್ಯಕ್ರಮಕ್ಕೂ ಅದು ವ್ಯಕ್ತಪಡಿಸ್ತೀನಿ.
ಮಾತಾಡ್ಬೇಕು ಸರ್, ಸ್ವಲ್ಪ ದೇವಸ್ಥಾನದ ಬಗ್ಗೆ ಅಡಚ ತುಂಬ ಅಡಚಣೆಗಳಿದೆ, ಅದ್ರ ಬಗ್ಗೆ ಎಲ್ಲ ಮಾತಾಡಿ ಸ್ವಲ್ಪ ಒಳ್ಳೆ ರೀತಿಗೆ ತರೋ ರೀತಿಲಿ ನೀವು ಮಾಡ್ಬೇಕು ಸರ್, ನೀವು ಪ್ರಯತ್ನ ಮಾಡ್ಬೇಕು ಸರ್ ನೀವು.
ಹಾಂ, ಓಕೆ. ಹಾಂ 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 ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಸದಾ ನಿಮ್ಮ ಜೊತೆ, ಆಮೇಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅರ್ಚಕರ ಜೊತೆಗಿದೆ.
ಖಂಡಿತ ಖಂಡಿತ ಕರ್ನಾಟಕ.
ಇದು ಹದಿನೆಂಟು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀವಿ.
ಖಂಡಿತ ಸರ್, ಖಂಡಿತ ಸರ್. ಹಾಂ ಸರ್.
ಇದನ್ನು ಒಂದು ಆತ್ಮೀಯತೆಯಲ್ಲಿ ಸಾಹೇಬ್ರಿಗೆ ಮುಡಿಸಿ, ಮತ್ತು ತಹಸೀಲ್ದಾರು ಡಿ ಸಿಗೂ ಲೆಟರ್ ಮುಡಿಸಿ, ನಮ್ಮ ಸಾಹೇಬ್ರಿಗೆ ಕೋಟಲಿಂಗ ಸಾಹೇಬ್ರಿಗೂ ಮುಡಿಸೋ ಅಂಥ ಕೆಲಸ
ಸರಿ ಸರ್. ಸರಿ ಸರ್. ಸರಿ ಸರ್, ತುಂಬ ಕುಂದು ಕೊರತೆಗಳಿದೆ ಸರ್, ತುಂಬ ಇದೆ. ನಿಮ್ಮ ಕಡೆಯಿಂದ ಏನಾದರೂ ಒಂದು ಒಳ್ಳೇದಾದರೆ.
ಎಲ್ಲ ನಮ್ಮ ಕಡೆಯಿಂದ ಅಂತ ಹೆಚ್ಚಾಗಿ ಭಗವಂತ ದಾರಿ ಏನು ಬಿಡ್ತಾನೆ ಆರು
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹೌದು ಸರ್.
ಹೌದು, ಇಲ್ಲ ಆಗ್ಬೇಕು ಸ್ವಲ್ಪ.
ಹೊರತಲ್ಲಿ ನಾವು ನಡ್ಕೊಂಡು ಹೋಗೋ ಅಂಥ ಸೇವೆ.
ಈ ಪೂಜಾ ಈ ವ್ಯವಸ್ಥೆಗಳು ಏನಿದೆ
ಕೈಂಕರ್ಯ.
ಹ್ಞೂ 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 ಅಲ್ಲ ಬ ಈಗ
ಇವೆಲ್ಲ ಬದಲಾವಣೆ ಆಗ್ಬೇಕು. ನಾವು ಮನವಿ ಮಾಡೋದಿಷ್ಟನೇ, ಬಂದಂತ ಜನರ ಜನರುಗಳಿಗೆ ನೀಟಾಗಿ ಒಂದು ವ್ಯವಸ್ಥಿತವಾಗಿ ಪೂಜೆ ಪುನಸ್ಕಾರಗಳು ನಡಿಬೇಕು. ಅದೇ ನಮ್ಮ ಒಂದು ಕೋರಿಕೆ ಫಸ್ಟ್.
ಅಲ್ಲಲ್ಲ, ಈಗ ದಯಮಾಡಿ ಈಗ ಚೇಂಜ್ ಆಫ್ ಆಗಬೇಕು ಅಂದರೆ ಅದೇನು ಮನ್ಸು ಬಿಚ್ಚಿ ಹೇಳಿ.
ಅಲ್ಲ,
ಈಗ ಮನ್ಸು ಬಿಚ್ಚಿಲ್ಲ ಅಂದಾಗ ಅದು ಏನು ಗೊತ್ತಾಗಲ್ಲ. ಸಣ್ಣ ಪುಟ್ಟ ಈಗ ನಾವು ಏನು ಯಾರ ಮೇಲೆ ಏನು ಆಪಾದನೆ ಮಾಡ್ತಾ ಇಲ್ಲ.
ಹೌದು
ನಮಗೇನು ದೇವಸ್ಥಾನ ಒಂದು ಅಭಿವೃದ್ಧಿ ಆಗಬೇಕು, ಪ್ಲಸ್ ಬರೋಂಥ ಭಕ್ತಾದಿಗಳಿಗೆ ಯಾವುದೇ ಅಡಚಣೆ ಆಗ್ದಲೇ ಒಂದು ಬರೋದೇ ಕಷ್ಟ ಕಾರ್ಪಣ್ಯ ಒಂದು ಕೇಳ್ಕೊಂಬರ್ತಾರೆ, ಇದು ಮುಕ್ತಿ ಕೊಡಿ ಅಂತ.
ಹೌದು ಹೌದು
ಮತ್ತೆ ಇಲ್ಲಿ ಆ ತ್ರಾಸ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಅಲ್ವರ
ಆಗ್ಬಾರ್ದು ಹ್ಞೂ ಸರ್, ಹೌದು ಹೌದು ಸರ್.
ಹೌದು ಹೌದು.
ವಿಶೇಷವಾಗಿ
ಇಲ್ಲ, ಮುಂದಿನ ದಿನಗಳಲ್ಲಿ ತಮ್ಮ ಹತ್ರ ತಿಳಿಸ್ಕೊಡ್ತೀವಿ.
ಕೆಲಸ
ತಿಳಿಸ್ಕೊಡ್ತೀನಿ. ಹಾಂ ಸರ್.
ಧನ್ಯವಾದಗಳು ಸರ್.
ಈ ದಿನದ ವಿಶೇಷ.
Thank you sir.
ಹಾಂ ಹಾಂ ಹಾಂ
ಮತ್ತು ಸಾಹೇಬ್ರಿಗೆ ನೇರವಾಗಿ ಒಂದು ನಮ್ಮ ಧಾರ್ಮಿಕ ವಿಭಾಗದಿಂದ ವ್ಯಕ್ತಪಡಿಸೋದು ರಾಮಲಿಂಗ ಸಾಹೇಬ್ರಿಗೆ ನಾನು ಇದು ಕ್ಲಿಪ್ಪಿಂಗು ತಮಗೆ ತಲುಪಿಸೋ ಅಂತ ಕೆಲಸ ಮಾಡ್ತೀನಿ.
ಸರಿ ಸರ್.
ಮತ್ತು ಲೆಟ್ರೇಡ್ ಲೆಟ್ರೇಡ್ ಮುಖಾಂತರ ತಲುಪಿಸೋ ಅಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಸರಿ ಸರ್. Thank you sir, ನಮಸ್ತೆ.
ಒಳ್ಳೆದಾಗಲಿ.